ಗೂಗಲ್ ಆಂಟಿ ನಂಬ್ಕೊಂಡು ಹೋದರೆ ಮನೆ ಹಾಳು ಬಿದ್ದೋಯ್ತದೆ. ದಯವಿಟ್ಟು ಯಾರೂ ಸಮೇತ ಗೂಗಲ್ ಮ್ಯಾಪ್ನೇ 100% ನಂಬ್ಕೊಂಡು ಬರಬೇಡಿ, ಬಂದರೆ ನಮ್ಮ ಸ್ಥಿತಿ ಆಗುತ್ತೆ. ಬಟ್ ನಾನು ನಂಬಲ್ಲ ಅಂತೂ ಇವತ್ತು ಗುಂಡಿಗೆ ಬಿದ್ದೆ. ಏನು ಹೇಳಿ, ಇಲ್ಲೆಲ್ಲ ಒಂಥರ ಹಳ್ಳಿ ಸೈಡ್ ಆಯಿತಾ, ಅಂದರೆ ಮುಂದೆ ಅವರ್ತಿ ಸಿಗುತ್ತೆ, ಅವರ್ತಿ ಆದಮೇಲೆ ಬೆಟ್ಟದಪುರ, ಮಧ್ಯದಲ್ಲಿ ಸುಮಾರು ಊರು ಸಿಗುತ್ತೆ, ಅಂಬ್ಲಾರೆ ಮತ್ತು ಬೆಟ್ಟದ ತುಂಗ. ಅವಾಗ ಹೇಳ್ದೆ ನೋಡಿ, ಇನ್ಶೂರೆನ್ಸ್ ಡಮಾರ್ ಆಗುಂಟು, ಸೇಫ್ಟಿ ಮಾಡಿಸ್ಬೇಕು ಅಂತ. ಇದಕ್ಕೆ 4 ವೇ ಇಂಡಿಕೇಟ್ರ್ ಹಾಕೊಂಡು ಸೆಂಟ್ರಲ್ ನಿಂತವನಲ್ಲ ಮುಟ್ಟಾಳ, ಎಂಥ ಜನಗಳು ಹಾಳಾದವರು. ಸ್ಪೀಡಲ್ಲಿ ಇದ್ದಿದ್ರೆ ಒಂದು ಕೊಡ್ತಿದ್ದೆ ಪಂಚು. ಎಲ್ಲರಿಗೂ ನಮಸ್ಕಾರ ಮತ್ತು ಇನ್ನೊಮ್ಮೆ ಚಾನಲ್ಗೆ ಸ್ವಾಗತ. ಇವತ್ತಿನ ಕಂಟೆಂಟ್ ಏನಂದರೆ, ನಾನು ಆಕಾಶ್ ನಮ್ಮ Prashanth ಅವ್ರನ್ನ ಮೀಟ್ ಮಾಡೋಕ್ಕೆ ಹೊರಟಿದ್ದೀವಿ. ಹತ್ರ ಹತ್ರ ಕೊಪ್ಪದ ಹತ್ರ ಇದ್ದೀವಿ. ಏನು ಮ್ಯಾಟ್ರ್ ಅಂತ ಹೇಳ್ತೀನಿ, ಸ್ವಲ್ಪ ಮುಂದೆ ಹೋಗೋಣ. ಪೊಲೀಸರೆಲ್ಲ ಇದ್ದಾರೆ, ಹಿಡ್ದು ಹಿಡ್ದು ಬಿಟ್ಟರೆ ಕಷ್ಟ. ಇನ್ಶೂರೆನ್ಸು ಲ್ಯಾಪ್ಸ್ ಆಗಿಬಿಟ್ಟಿದೆ ಗಾಡಿದು, ನೆನ್ನೆ ಲ್ಯಾಪ್ಸ್ ಆಯಿತು. ಇನ್ನೊಂದು ಮುಂದಿನ ವಾರ ಯಾವಾಗಾದ್ರೂ ಒಂದು ಸತಿ ಮಾಡಿಸ್ತೀನಿ ಇನ್ಶೂರೆನ್ಸು. ಹಾಗೆ ಅಂತೂ ಓಡಿಸಲ್ಲ, ಲೋಕಲ್ ಎಲ್ಲ ಓಡಿಸ್ತಾ ಇರೋದು, ಹಾಗಾಗಿ ಏನು ತೊಂದರೆ ಇಲ್ಲ ಅಂತ ಓಡಿಸ್ತಾ ಇದ್ದೀನಿ. ಬಟ್ ಕೆಂಡನ ಕೈಯಲ್ಲಿ ಇಟ್ಕೊಂಡ್ರೆ ಕೈ ಸುಟ್ಟೇ ಸುಡುತ್ತೆ. ಅದೇ ರೀತಿ ಇನ್ಶೂರೆನ್ಸ್ ಇಲ್ಲದೆ ಗಾಡಿ ಓಡಿಸಿದಾಗ ಏನಾದರೂ ಮಿಸ್ಸಾಗಿ ಆಕ್ಸಿಡೆಂಟ್ ಆಯಿತು ಅಂದರೆ ಬಿಡೋಕ್ಕೆ ಬರ್ತದೆ ಆ್ಯಪು. ಅದಕ್ಕೆ ಮಾಡಿಸೇ ಮಾಡಿಸ್ತೀನಿ ಮುಂದಿನ ವಾರ. ಕಂಟೆಂಟ್ ಏನಂದರೆ, ನಮ್ಮ Prashanth ಅವರು ನಮ್ಮಿಬ್ಬರಿಗೆ ಕಲ್ಲಂಗಡಿ ಕೊಡ್ತೀನಿ ಬಾ ಅಂತ ಕರೆದಿದ್ದಾರೆ. ಅಂದರೆ ಅವರೇ ಬೆಳೆದಿದ್ದು ಆಯಿತಾ, ಅವನೇ ಹೊಲದಲ್ಲಿ ಬೆಳೆದು ಒಂದು ಮಾರ್ತಾ ಇದ್ದಾನೆ ಇವತ್ತು. ನಿಮ್ಮಿಬ್ಬರಿಗೂ ಕೊಡ್ತೀನಿ ಬನ್ನಿ ಬನ್ನಿ ಅಂತ ಹಠ ಮಾಡ್ದೆ. ಅದಕ್ಕೆ ನಾನು ಮತ್ತು ಆಕಾಶ ಹೊರಟಿದ್ದೀವಿ. ಕೊಪ್ಪದಲ್ಲಿ ಸಿಗ್ತಾನ ಇಲ್ಲಾಂದರೆ ಅವ್ರ ಊರಿಗೆ ಹೋಗ್ಬೇಕಾ ಗೊತ್ತಿಲ್ಲ, ಫೋನ್ ಮಾಡಿ ಕೇಳಬೇಕು ಇವಾಗ. ಓಕೆ, ಇವಾಗ ನಮ್ಮ Prashanth ಅವರು ಫೋನ್ ಹಾಕಿದ್ರು, ಮನೆ ಹತ್ರನೇ ಬಂದುಬಿಡಿ, ಸುಮ್ಮನೆ ಕೊಪ್ಪದಲ್ಲಿ ಎಂತಕ್ಕೆ ನಿಲ್ತೀರಾ, ನಾನು ಬರೋದು ಲೇಟ್ ಆಯ್ತದೆ. ಇವನೊಬ್ಬರು 4 ವೇ ಇಂಡಿಕೇಟ್ರ್ ಹಾಕೊಂಡು ಸೆಂಟ್ರಲ್ ನಿಂತವನಲ್ಲ ಮುಟ್ಟಾಳ, ಎಂಥ ಜನಗಳು ಹಾಳಾದವರು. ಸ್ಪೀಡಲ್ಲಿ ಇದ್ದಿದ್ರೆ ಒಂದು ಕೊಡ್ತಿದ್ದೆ ಪಂಚು. ಅವಾಗ ಹೇಳ್ದೆ ನೋಡಿ, ಇನ್ಶೂರೆನ್ಸ್ ಡಮಾರ್ ಆಗುಂಟು, ಸೇಫ್ಟಿ ಮಾಡಿಸ್ಬೇಕು ಅಂತ. ಇದಕ್ಕೆ ಏನೋ ಮಾತಾಡ್ತಿದ್ನಲ್ಲ, ಅದೇ ನಮ್ಮ Prashanth ಅವರು ಮನೆ ಹತ್ರ ಬಂದ್ಬಿಡೋಕೆ ಹೇಳಿದ್ರು. ಕೊಪ್ಪಕ್ಕೆ ಬರೋಕ್ಕೆ ಲೇಟ್ ಆಗುತ್ತಂತೆ ಅವ್ರಿಗೆ, ಅದಕ್ಕೆ ಮನೆ ಹತ್ರನೇ ಬಂದುಬಿಡಿ. ಅವ್ರ ಮನೆಯಲ್ಲೋ ಬೆಟ್ಟದಪುರ ಹತ್ರ ಹತ್ರ ಎಲ್ಲೋ ಬರುತ್ತೆ. ಲೊಕೇಶನು ಸೆಂಡ್ ಮಾಡಿದ್ರಾ ಬೆಳಗ್ಗೆನೆ, ಮ್ಯಾಪು ಮನೆಯಿಂದನೇ ಹಾಕ್ಬಿಟ್ಟೆ ಮ್ಯಾಪು. ಆ್ಯಕ್ಚುಲಿ ಬೆಟ್ಟದಪುರಕ್ಕೆ ನಾನು ಇದು ಸೆಕೆಂಡ್ ಟೈಮ್ ಅನಿಸುತ್ತೆ ಹೋಗ್ತಾ ಇರೋದು. 5ನೇ ಕ್ಲಾಸಲ್ಲೋ 6ನೇ ಕ್ಲಾಸಲ್ಲಿ ಇರಬೇಕಾದ್ರೆ ನಮ್ಮ ಅಪ್ಪ ಒಂದ್ಸತಿ ಕರ್ಕೊಂಡು ಹೋಗಿದ್ರು, ಅದೇ ನೆನಪು. ಇನ್ಫ್ಯಾಕ್ಟ್ ದಾರಿ ಸಮೇತ ಗೊತ್ತಿಲ್ಲ ನನಗೆ. ಇವತ್ತು ಫುಲ್ಲು ಮ್ಯಾಪ್ನೇ ನಂಬ್ಕೊಂಡು ಹೋಗ್ತಿದ್ದೀವಿ, ಕರೆಕ್ಟಾಗಿ ಕರ್ಕೊಂಡು ಹೋಯ್ತು ಅಂದರೆ ಸಾಕು. ಇಲ್ಲೆಲ್ಲ ಒಂಥರ ಹಳ್ಳಿ ಸೈಡ್ ಆಯಿತಾ, ಅಂದರೆ ಮುಂದೆ ಅವರ್ತಿ ಸಿಗುತ್ತೆ, ಅವರ್ತಿ ಆದಮೇಲೆ ಬೆಟ್ಟದಪುರ, ಮಧ್ಯದಲ್ಲಿ ಸುಮಾರು ಊರು ಸಿಗುತ್ತೆ, ಅಂಬ್ಲಾರೆ ಮತ್ತು ಬೆಟ್ಟದ ತುಂಗ ಮತ್ತು ಸುಮಾರು ಊರು ಸಿಗುತ್ತೆ. ಊರ ಹೆಸರೆಲ್ಲ ಸರಿ ಗೊತ್ತಿಲ್ಲ ನನಗೆ, ಬಟ್ ರೂಟ್ ಮಾತ್ರ ಒಳ್ಳೆ ಸೀನಿಕ್ ರೂಟು. ಮನೆ ನೋಡಿ ಗೈಸ್, ಸಖತ್ತಾಗಿದೆ ಅಲ್ಲ.
<laughs> ಇಲ್ಲೆಲ್ಲ ನಾನು ಬರಬೇಕು ಒಂದ್ಸತಿ, ಬರ್ತೀನಿ ರೀ. ಆ ಬೆಟ್ಟದಪುರ ಬೆಟ್ಟದೆಲ್ಲ ಲಾಟ್ ಮಾಡಲಿಕ್ಕಿದೆ, ಬರ್ತೀನಿ ಒಂದ್ಸತಿ. ಬೆಟ್ಟದಪುರ ಬೆಟ್ಟ ಹತ್ತನ, ಮತ್ತು ಸುಮಾರು ಪ್ಲೇಸಸ್ ಇದೆ ಇಲ್ಲೆಲ್ಲ. ಅಂದರೆ ಪರಿಚಯ ಇರೋರು ಇತ್ತು ಅಂದರೆ ಒಂಥರ ಚಂದ ಇಲ್ಲೆಲ್ಲ. ಓಕೆ ಗೈಸ್, ಇವಾಗ ಆವರ್ತಿ ಬಿಡ್ತಾ ಇದ್ದೀವಿ. ನೋಡ್ಬೋದು ನೀವು, ನಯರ ಪೆಟ್ರೋಲ್ ಬಂಕ್ ಇದೆ. ನಯರ ಒಂಥರ ಚೆನ್ನಾಗಿರುತ್ತೆ, ಅಂದರೆ ಪಿಕಪ್ ಜಾಸ್ತಿ ಐತೆ ಗಾಡಿದು, ಬಟ್ ಮೈಲೇಜ್ ಕೊಡೋದಿಲ್ಲ ಅದು. ನನ್ನ ಈ ಗಾಡಿಗೂ ಅಷ್ಟೇ, ಮತ್ತು ನನ್ನ ಫ್ರೆಂಡ್ಸ್ ಗಾಡಿಗೆಲ್ಲ ಹಾಕಿ ಟ್ರೈ ಮಾಡಿದ್ದೀನಿ, ಬಟ್ ಅಷ್ಟು ಖುಷಿ ಆಗಲಿಲ್ಲ. ಬಟ್ ಪವರ್ ವೈಸು ತುಂಬ ಚೆನ್ನಾಗಿದೆ ಆಯಿತಾ. ಇಲ್ಲಿ ನೋಡಿ ಪ್ರಾಪರ್ ಹಳ್ಳಿ ವಾತಾವರಣ, ಹಸು ಮತ್ತು ಅದು ಇದು ಚಿಕ್ಕ ಪುಟ್ಟ ಪ್ರಾಣಿಗಳು, ಒಂದೆರಡು ಹಸುಗಳೆಲ್ಲ ಪಾಸ್ ಆಗ್ತಾ ಇರ್ತವೆ. ಲೆಫ್ಟ್ ರೈಟೆಲ್ಲ ತೋಟಗಳು, ತೆಂಗಿನ ತೋಟ, ಹಳೆ ಕಾಲದ ಮನೆ ನೋಡಿ. ಈ ರೀತಿ ಚಿಕನ್ ಅಂಗಡಿಗಳು ಇರ್ತವೆ. ಒಂಥರ ಚೆನ್ನಾಗಿರುತ್ತೆ ಹಳ್ಳಿ ವಾತಾವರಣನೂ. ಅಂದರೆ ನಾವು ಸಿಟಿಯಲ್ಲಿ ಇದ್ದು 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 ಸಿಟಿ ವಾತಾವರಣ ನಮಗೆ ಒಂಥರ ಬೋರ್ ಹೊಡೆಯುತ್ತೆ. ಸಡನ್ನಾಗಿ ಒಂದು ಸ್ವಲ್ಪ ಚೇಂಜಸ್ ನೋಡಿದಾಗ ಒಂದು ಸ್ವಲ್ಪ ಮನ್ಸಿಗೆ ಖುಷಿ ಆಗುತ್ತೆ. ಮ್ಯಾಪಲ್ಲಿ ನೋಡಿ 1.8 ಕಿಲೋಮೀಟರ್ ಇದೆ, ಅಂದರೆ 1.75 ಕಿಲೋಮೀಟ್ರ್ ಇದೆ ಅಷ್ಟೇ ಇನ್ನು. ಗೈಸ್, ಸೀನ್ ಮೇಲೆ ಸೀನು. ಆವಾಗ ನಿಮಗೆ ತೋರಿಸಿದ್ನಲ್ಲ 1.8 ಕಿಲೋಮೀಟರ್ಸ್ ಇದೆ ಅಂತ, ಸ್ವಲ್ಪ ಮುಂದೆ ಬಂದಂಗೆ 2.1 ಕಿಲೋಮೀಟರ್ ಇದೆ ಅಂತ ತೋರಿಸ್ತು. ಈ ಗೂಗಲ್ ಮ್ಯಾಪ್ನ ನಂಬ್ಕೊಂಬಂದ್ವಿ ನೋಡಿ, ಅದು ಡೆಡ್ ಎಂಡು. ಎಲ್ಲಿಗೆ ಹೋಗೋದು? ಅಯ್ಯೋ, ತಪ್ಪು ತಪ್ಪು ತೋರಿಸ್ಕೊಂಡೆ.
ಅಲ್ಲಿಂದ ಯೂ ಟರ್ನ್ ತಗೊಳಕಂತ ಉಂಟು.
ಹಾಂ, ಅಲ್ಲಿಂದ ಯೂ ಟರ್ನ್ ತೊಗೊಳೋದಂತ ಏನಿಲ್ಲ, ಮನೆ ಒಳಗಡೆ ಹೋಗಿ ಯೂ ಟರ್ನ್ ತೆಗಿಬೇಕಷ್ಟೇ. ಈ ಗೂಗಲ್ ಆಂಟಿ ನಂಬ್ಕೊಂಡು ಹೋದರೆ ಮನೆ ಹಾಳು ಬಿದ್ದೋಯ್ತದೆ. ದಯವಿಟ್ಟು ಯಾರೂ ಸಮೇತ ಗೂಗಲ್ ಮ್ಯಾಪ್ನೇ 100% ನಂಬ್ಕೊಂಡು ಬರಬೇಡಿ, ಬಂದರೆ ನಮ್ಮ ಸ್ಥಿತಿ ಆಗುತ್ತೆ. ಬಟ್ ನಾನು ನಂಬಲ್ಲ ಅಂತೂ ಇವತ್ತು ಗುಂಡಿಗೆ ಬಿದ್ದೆ, ಏನು ಹೇಳಿ. ಇವಾಗ ವಾಪಸ್ಸು ಬೆಣಗಾಲಿಗೆ ಹೊರಡ್ತಾ ಇದ್ದೀವಿ. Prashanth ಅಲ್ಲಿ ಬಂದು ವೆಯ್ಟ್ ಮಾಡ್ತವನೆ, ಅಲ್ಲಿಂದ ಅವ್ರ ಮನೆ ಕರ್ಕೊಂಡು ಹೋಯ್ತಾನೆ ನಮ್ಮನ್ನ. ಸಿಕ್ಕಿದ್ರು ನೋಡಿ, ಕರೆಕ್ಟಾಗಿ ಗೆಸ್ ಹಾಕ್ದೆ. ಅಲ್ಲ ಅಲ್ಲ, ಇರು ಇರು,
ನಿಲ್ಲ ನಿಲ್ಲ, ಮ್ಯಾಪ ಅಲ್ಲಿಗೆ ಹೋಗಿರು.
ಕರೆಕ್ಟಾಗಿ ಗೆಸ್ ಮಾಡಿದೆ, ಕರೆಕ್ಟಾಗಿ ಹೇಳ್ದೆ ನೋಡು, ನಾನು ಅಲ್ಲೇ ಹೇಳ್ದೆ ನೋಡು ಈ ರೀತಿ ತೋರಿಸುತ್ತೆ ಅಂತ. ಗೂಗಲ್ ಮ್ಯಾಪ್ ಇನ್ನೊಂಚೂರು ಮುಂದೆ ಹೋಗಿ ರೈಟ್ ಹೋಗಿ ಅಂತ ತೋರಿಸ್ತಾ ಉಂಟು. ನಾನೊಂದು 10 ನಿಮಿಷ ನೋಡಿದೆ, ಮತ್ತು ಇವ್ನಿಗೆ ಹೇಳ್ದೆ ಝೊಮ್ಯಾಟೋದಲ್ಲಿ ಕೆಲಸ ಮಾಡಬೇಕಾದ್ರೆ ಇದೇ ರೀತಿ 3-4 ಸತಿ ಆಗಿತ್ತು, ಅದಾದಮೇಲೆ ಈ ರೀತಿ ಇರ್ಬೋದು ಅಂತ ಅಂದಾಜು ಹಾಕೊಂಡು ಬಂದೆ, ಅಷ್ಟರಲ್ಲಿ ನಿಲ್ಸಿದ್ದೆ. ಹೆಲ್ಮೆಟ್ ಚೇಂಜ್ ಮಾಡ್ದ, ಚೆನ್ನಾಗಿ ಉಂಟು ಇದು.
ಹ್ಞೂ, ಅಲ್ಲೊಂದು 1000 ರೂಪಾಯಿಗೆ 1300 ಹೇಳಿದ್ರು, 1000.
1000 ಹಾಂ, ಇದು ಚೆನ್ನಾಗಿ ಉಂಟಲ್ವಾ?
ಹೆಂಗ್ ಲಕ್ಷಿಸ್ತಾನೆ ಇದ್ರ ಮಧ್ಯದಲ್ಲಿ ಎನಿ ಟೈಮ್ ಆಫ್ ರೋಡಿಂಗ್, ಇದು ಆಫ್ ರೋಡಿಂಗ್ ಇವನ್ಗೆ.
ಅದು ಇವನಿಗೆ ಅಭ್ಯಾಸ ಆಗ್ಬಿಂಟು ಆಫ್ ರೋಡಿಂಗು. ಬಟ್ ಬೈಕಲ್ಲಿ ಗೊತ್ತಾಗೋದಿಲ್ಲ, ಸಸ್ಪೆನ್ಷನು ಸಾಫ್ಟ್ ಇರುತ್ತೆ. ರೈಟ್ ಸೈಡಲ್ಲಿ ಜೋಳ ಹಾಕಿದ್ದಾರೆ, ಫಸಲು ಕೊಡೋಕ್ಕಾಗಿಲ್ಲ, ಇನ್ನೊಂದು 2 ತಿಂಗಳು ಬೇಕನ್ಸುತ್ತೆ. ಅದ್ಮೇಲೆ ಹೂವು ಆದಮೇಲೆ ಸೈಡು ಮೋತೆ ಹೊಡೆಯುತ್ತೆ. ಆ ಹೂವು ಆದಾಗ ಒಂಥರ ಚೆನ್ನಾಗಿ ಕಾಣುತ್ತೆ.
ನಂದು ಬ್ಯಾಕ್ ಟೈರ್ ಒಂದು ಸ್ವಲ್ಪ ಫ್ಲ್ಯಾಟ್ ಆಗಿದೆಯಾ, ಹಾಗೆ ಗ್ರಿಪ್ ಸಿಗಲ್ಲ ನನಗಷ್ಟು Prashanth ಥರ. ಬ್ಯಾಕ್ ಟೈರ್ ಏನೋ ಚೆನ್ನಾಗಿತ್ತು ಅಂದರೆ ಹತ್ತಿಸ್ಕೊಂಡು ಹೋಗ್ಬಿಡ್ಬೋದು. ಇದು ಫ್ಲ್ಯಾಟ್ ಟೈರ್ ಆಗಿರೋದ್ರಿಂದ ಮರಳ ಮೇಲೆ ಹೋದಾಗ ಜಾರ್ತಾ ಇದೆ. ಓಕೆ, ಇವಾಗ ಹೊಲದ ಮಧ್ಯೆ ಗಾಡಿ ಓಡಿಸ್ತಾ ಇರೋದು ನಾನು ಮತ್ತು Prashanth. ಆ್ಯಕ್ಚುಲಿ ಪ್ರಶಾಂತಂಗೆ ಅಭ್ಯಾಸ ಇದೆ ಆಯಿತಾ, ಹೊಲದ ಮಧ್ಯೆ ಗಾಡಿ ಓಡಿಸಿ, ನನಗಷ್ಟು ರೂಢಿ ಇಲ್ಲ. ಫೈನಲಿ ಬಂದ್ವಿ ನೋಡಿ, ಕಲ್ಲಂಗಡಿ ಹಣ್ಣಿನ ತೋಟ ಇದು. ನಾವು ಹೊಲದಲ್ಲಿದ್ದೀವಿ. ಇದೇ ನೋಡಿ ಕಲ್ಲಂಗಡಿ ಹಣ್ಣು, ನೋಡಿ ಚಿಕ್ಕದು, ಇದಿನ್ನೂ ಬೆಳಿಬೇಕು. ಇದೆಂತ ಕಾಕದು? ಇವಾಗ ಫುಲ್ಲು ಲೋಡ್ ಮಾಡ್ತಾಯಿದ್ದೀವಿ ಗಾಡಿಗೆ. ಆ್ಯಕ್ಚುಲಿ ಒಂದೇ ಒಂದು ಚೀಲ ತಂದಿದ್ದೆ ನಾನು, ಹಾಗಾಗಿ ಸ್ವಲ್ಪ ಹಿಂಸೆ. ಅಲ್ಲ ಇನ್ನೊಂದು ಬರ್ತದೆ ನೋಡು, ಅದನ್ನು ಆಟಿ ಅಂತಾರ, ವೈಟ್ ಮತ್ತು ಚಚ್ಚು.
ವೈಟ್ ಕಲರ್ದು ಅದು ಉಂಟು, ಅದು ಹಾಕ್ಬೋದು.
ಹಾಂ,
ಯಾಕಂದರೆ
ಅದು ಹಾಕಿದ್ರೆ ಖರ್ಚು ಜಾಸ್ತಿ ಅಂತನಾ, ಮೇಂಟೆನೆನ್ಸ್?
ಖರ್ಚು ಎಂಥದಿಲ್ಲ, ತೂಕ ಜಾಸ್ತಿ ಬರುತ್ತೆ.
ಹಾಂ,
ತುಂಬ ದೊಡ್ಡದಾದ್ರೆ ಬಿಟ್ಬಿಟ್ಟು ಹೋಗ್ಬಿಡ್ತಾರೆ.
ಹಂಗೆ.
ಸೈಜು
ಅದು ಇಲ್ಲ ಅಂದರೆ ಇಷ್ಟಿಷ್ಟು ದಪ್ಪನೇ ಬರೋದು ಆ ವೈಟದು.
16 kg ಎಲ್ಲ ಹೋಗ್ಬಿಡುತ್ತೆ.
ಮತ್ತೆ ಬೀಜಗಳು ಜಾಸ್ತಿ ಇರ್ತವೆ.
ಹಾಂ, ಇದಾ?
6 kg last.
ಹಂಗಾದರೆ ಇವನಿಗೆ ಪರವಾಗಿಲ್ಲ, ಮೇಂಟೈನ್ ಮಾಡ್ಬೋದು. ಇಲ್ಲೆಲ್ಲ ಆ್ಯಕ್ಚುಲಿ ಒಳ್ಳೆ ಟೈಮ್ ಪಾಸ್ ಅಲ್ವಾ?
ಹ್ಞೂ, ಆರಾಮಾಗಿರ್ಬೋದು.
ಅಂದರೆ ಏನಂದರೆ ಈ ಮಣ್ಣಿನ ಬಗ್ಗೆ ಒಂದು ಸ್ವಲ್ಪ ನಾಲೆಜ್ ಇರ್ಬೇಕು ನಮಗೆ, ಏನೇನು ಬೆಳಿಬೋದು ಆ ರೀತಿ ಎಲ್ಲ ನಾಲೆಜ್ ಇತ್ತು ಅಂದರೆ ಚಂದ. ಮತ್ತು ಅಲ್ಲಿ ಯೆಲ್ಲೋ ಕಲರ್ ಹಾಕಿದ್ದ, ಇಲ್ಲಿ ಈ ರೀತಿ ಹಾಕಿದ್ದಾನೆ ನೋಡಿ. ಇದು ಗಮ್ ಶೀಟೇ ತಾನೆ? ಗಮ್ ಶೀಟೇ ತಾನೆ?
ಗಮ್ ಶೀಟೇ, ಗಮ್ ಶೀಟ್ ಬರಲ್ಲ, ಶೀಟ್ ಕೊಡ್ತಾರೆ, ಅದ್ರ ಮೇಲೆ ಗಮ್ ಹಾಕ್ಬೇಕು.
ಹಾಂ, ಹಂಗೆ. ಇದು ಈ ರೀತಿ ಶೀಟ್ ಕೊಡ್ತಾರಂತೆ, ಇದ್ರ ಮೇಲೆ ಇವ್ರು ಗಮ್ ಹಾಕ್ಬಿಟ್ಟು ಈ ರೀತಿ ಕೋಲಿಗೋ ಇಲ್ಲ ಗಿಡಕ್ಕೋ ಹಾಕ್ಕೊಂಡು ಹೋಗ್ತಾರೆ ಮಧ್ಯ ಮಧ್ಯ. ನೋಡಿ ಇಲ್ಲೊಂದಿದೆ, ಅಲ್ಲೊಂದಿದೆ, ಮತ್ತು ಅಲ್ಲೆಲ್ಲ ಸುಮಾರು ಇದ್ದಾವೆ. ಎಂತಕ್ಕೆ ಹಾಕೋದಂದರೆ ಈ ನೊಣಗಳೆಲ್ಲ ಬಂದಾಗ ಹಣ್ಣು ಹಾಳಾಗುತ್ತಂತೆ, ಅದಕ್ಕೆ ಈ ರೀತಿ ಹಾಕಿದಾಗ ಈ ನೊಣಗಳೆಲ್ಲ ಇಲ್ಲಿ ಮುತ್ಕೊಂಡೇ ಸಾಯ್ತವೆ, ಅದರಿಂದ ಹಣ್ಣು ಪ್ರೊಟೆಕ್ಟ್ ಆಗುತ್ತೆ. ಆ ಕಾರಣಕ್ಕೆ ಈ ರೀತಿ ಹಾಕೋದು. ಮತ್ತು ಇನ್ನೊಂದು ಗೈಸ್, ಈ ರೀತಿ ಶೀಟ್ ಹಾಕ್ಬಿಟ್ಟು ಮಧ್ಯದಲ್ಲಿ ತೂತ ಮಾಡಿ ಗಿಡ ನೆಡ್ತಾರೆ. ಕಾರಣ ಏನಂದರೆ ಇಲ್ಲಿ ಕಾಡು ಗಿಡಗಳು ಎಲ್ಲ ಹುಟ್ಟಬಾರ್ದು ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ತಾರೆ. ಸೈಡಲ್ಲೆಲ್ಲ ಇದ್ದಾವೆ ಕಾಡು ಗಿಡ, ಬಟ್ ಇಲ್ಲಿ ನೋಡಿ ಒಂದೂ ಇಲ್ಲ. ಏನು ಟ್ರಿಕ್ಸ್ ಹೇಳಿ? ಇಲ್ಲ ಅಂದರೆ ನಾವು ಹಾಕ್ತೀವಲ್ಲ ಔಷಧಿ ಅದು ಇದೆಲ್ಲ, ಅದೆಲ್ಲ ಕಾಡು ಗಿಡನೇ ಹೀರುತ್ತೆ.
ನಮ್ಮದ್ನ ಹಾಕ್ಬಿಡಿ. ಹಾ,
ಹಾಂ, ನಿಮ್ಮದು ಮಿಸ್ ಮಾಡಲ್ಲ, ಹಾಕೇ ಹಾಕ್ತೀನಿ. ಹಾಂ, ಎಲ್ಲರದ್ದು ಹಾಕೇ ಹಾಕ್ತೀನಿ, ಮಿಸ್ ಮಾಡೋದೇ ಇಲ್ಲ.
ನಮ್ಮೆಲ್ಲರದ್ವಿ ನೋಡ್ತಾ ಇರ್ತೀವಿ ಸುಮ್ಮನೆ ನೀನು.
ಹಾಂ, ನೋಡಿ ಅಣ್ಣ,
ನಮ್ಮ ಫ್ರೆಂಡ್ಗೆಲ್ಲ ಇದು ಮಾಡ್ತೀವಿ ಸುಮ್ಮನೆ ಅಣ್ಣ.
ಶೇರ್ ಮಾಡಿ ಅಣ್ಣ, ಸಬ್ಸ್ಕ್ರೈಬ್ ಮಾಡಿಸಿ. ಯಬ್ಬ,
ನಡಿ ನಡಿ ನಡಿ.
ಹೊರಡೋಣ.
ಇಬ್ರು ಒಂದು ದಿವಸ ಬರಬೇಕು ಟ್ರಿಪ್ಪಿಗೆ.
ಹಾಂ ಸರಿ.
ನಿಸರ್ಗಧಾಮ ಮತ್ತು ದುಬಾರೆ ಕರಿತೀವಿ ಒಂದು ವಾರ ಮುಂಚೆನೆ.
Thank you, thank you so much. ಬರಲಾ?
Thank you so much.
ಓಕೆ, ನಮ್ಮ Prashanth ಅವ್ರ ಮನೇನ ಬಿಡ್ತಾಯಿದ್ದೀವಿ.
ಇಲ್ಲ, ಅವನು ಬರ್ತಿದ್ದ ಒಟ್ಟಿಗೆ.
ಹಾಂ, ಅವನು ಬರ್ತಾಯಿದ್ದಾನೆ ಒಟ್ಟಿಗೆ. ಬಟ್ ನಾವು ಒಂದು ಸ್ವಲ್ಪ ಮುಂದೆ ಇರ್ತೀವಿ ಅಷ್ಟೇ, ಯಾಕಂದರೆ ಹಿಂದೆನೂ ಲೋಡ್ ಇದೆ, ಮುಂದೆನೂ ಗಾಡಿ ಲೋಡ್ ಇದೆ. ನಿಜ ಹೇಳ್ಬೇಕಂದ್ರೆ ಮುಂದೆ ಕೂರೋಕ್ಕೆ ಜಾಗ ಇಲ್ಲ ನನಗಷ್ಟು.
ಅಣ್ಣ, ಇಂಥ ಟೈಮಲ್ಲಿ ಸ್ಕೂಟಿ ತರೋದು ಒಳ್ಳೇದು.
ಹಾಂ, ಬೈಕ್ ಆದರೆ ಏನೂ ಆಗಲ್ಲ. ಅಂಕಲ್ ಬರೋದಾ? ಬಾಯ್.
ಬರ್ತೀಯ?
ಓಕೆ, ಇವಾಗ ಹೊರಡ್ತಾ ಇದ್ದೀವಿ ಆಯಿತಾ Prashanth ಅವ್ರ ಊರಿಂದ. ಓಕೆ ಸ್ನೇಹಿತರೆ, ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಸಿಗ್ತೀನಿ ಮುಂದಿನ ವೀಡಿಯೋ ಜೊತೆ. ಮುಂದಿನ ವೀಡಿಯೋದಲ್ಲಿ ನಿಮಗೆ ಗಾಡಿ ರಿವ್ಯೂ ಬೇಕಾ, ಇಲ್ಲಾಂದರೆ ಟ್ರಾವೆಲಿಂಗ್ ಕಂಟೆಂಟ್ ಬೇಕಾ ಅಂತ ಈ ಲಾಗಲ್ಲಿ ಕಮೆಂಟ್ ಹಾಕಿ. ಟಾಟಾ.